Chikkamagaluru ತಾಲೂಕಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ಕುರುವಂಗಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ನೆಟ್ಟೆಕೆರೆಹಳ್ಳಿ ಹಾಗೂ ಸಗನಿಪುರ ಗ್ರಾಮಗಳನ್ನು ಕಂದಾಯ ಉಪಗ್ರಾಮಗಳನ್ನಾಗಿ ಮಾಡಿ ಕಂದಾಯ ಇಲಾಖೆಯಿಂದ ಅನುಮೋದಿಸಲಾಗಿದ್ದು, ಗ್ರಾಮದ ಸುಮಾರು ಎಂಬತ್ತಕ್ಕೂ ಅಧಿಕ ಕುಟುಂಬಗಳಿಗೆ ಶಾಶ್ವತ ಹಕ್ಕುಪತ್ರ ವಿತರಣೆಯನ್ನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಯೋಜನೆಗಳನ್ನು ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸುವ ಹೊಣೆ ನಮ್ಮ ಸರ್ಕಾರದ್ದು ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆ ಹಾಗೂ ವಿಶ್ವ ಸಂಗೀತ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ನಿವಾಸಿಗಳು ಏನು ಕಂದಾಯ ಉಪಗ್ರಾಮ ಆಗಿದ್ದರಿಂದ ನಿಮಗೆ ಬಹುಶಃ ಇಲ್ಲಿವರೆಗೂ ನಿಮ್ಮ ಮನೆಗೆ ಈ ಖಾತಾ ಇರಲಿಲ್ಲ, ಕ್ರಯಪತ್ರ ಇರಲಿಲ್ಲ, ಹಕ್ಕುಪತ್ರ ಇರಲಿಲ್ಲ. ಈ ದಾಖಲೆಗಳನ್ನು ಮಾಡಿಕೊಟ್ಟಿದ್ದೇವೆ. ಇದನ್ನ ಸುಸಂದರ್ಭ ಯೋಗ ಯೋಗ ನೀವೇನು ನಮ್ಮ ಇಡೀ ರಾಜ್ಯದ ಜನ ಆಯ್ಕೆ ಮಾಡಿದ್ರಿಂದ ನಮ್ಮ ಸರ್ಕಾರ ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾದರೂ ಈ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಶಾಸಕರಾಗಿದ್ದರಿಂದ ಇವತ್ತು ನಾವು ನಮ್ಮ ತಾಲೂಕು ಆಡಳಿತಕ್ಕೆ ನಾನು ತಹಶೀಲ್ದಾರ್ಗೂ ಮತ್ತು ಇ ಓರ್ಗೂ ಏನು ಹೇಳಿದೆ ಅಂದರೆ, ಇವತ್ತು ಯಾಕೆ ಕೊಡಲಿಕ್ಕೆ ಈ ಒಂದು ಇನ್ನೂರು ಚಿಲ್ಲರೆ ಹಕ್ಕುಪತ್ರ ಕೊಡೋದಿದೆ ನಮ್ಮ ಕ್ಷೇತ್ರದಲ್ಲಿ, ಅದರಲ್ಲಿ ಎಂಬತ್ತೆರಡು ಪ್ರಥಮ ಬಾರಿಗೆ ಕೊಡ್ತಕ್ಕಂಥದ್ದು ಏನಕ್ಕೆ ಅಂತ ಹೇಳಿದ್ರೆ, ಅದು ನಂದು ಯೋಗ ಯೋಗ ಇವತ್ತು ಹುಟ್ಟಿದ ಹಬ್ಬ, ಅದು ಭಕ್ತ ಕನಕದಾಸರ ಸನ್ನಿಧಿನಲ್ಲಿ ಮೊದಲನೇ ಹಂತದಲ್ಲಿ ಎಂಬತ್ತೆರಡು ಜನಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅದು.
ನಂತರ ಚಿಕ್ಕಮಗಳೂರು ತಹಶೀಲ್ದಾರ್ ಅವರು ಮಾತನಾಡಿ, ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ಕೆಲಸ ನಮ್ಮದಾಗಿದ್ದು, ಇದಕ್ಕಾಗಿ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳು ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು.
ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ಸು ಎಲ್ರಿಗೂ ನಾನು ನಮಸ್ಕಾರಗಳನ್ನ ಹೇಳ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನತೆಗೆ ನಾನು ನಮಸ್ತೆ ಹೇಳ್ತಿ ನಾನು ಮಾತಾ ಶುರು ಮಾಡ್ತಾ ಇದ್ದೀನಿ. ಸೊ ನಾವು ಈ ದಿನ ಹಕ್ಕುಪತ್ರ ಏನು ವಿತರಣೆ ಮಾಡ್ತಾ ಇದ್ದೀವಿ ನೆಟ್ಟೆಕರಳ್ಳಿ ಮತ್ತು ಸಗಣಿಪುರಕ್ಕೆ, ಕುರುವಂಗಿ ಕಂದಾಯ ಗ್ರಾಮದಿಂದ ಜನ ಜನ ವಸತಿ ಜನಕ್ಕೆ ಅವರಿಗೆಲ್ಲ ನಾನು ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಹಕ್ಕುಪತ್ರ ತಗೊಳ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಏನು ಒಂದು ದೊಡ್ಡ ಪ್ರೊಸೆಸ್ ಇತ್ತು ಅದನ್ನೆಲ್ಲ ನಾವು ಕಟ್ ಡೌನ್ ಮಾಡಿ ಇಂಟಿಗ್ರೇಷನ್ ಮಾಡಿ ನಿಮಗೆ ಒಟ್ಟಿಗೆ ಹಕ್ಕುಪತ್ರ, ಈ ಸ್ವತ್ತು ಮತ್ತು ಕ್ರಯಪತ್ರನ ಇವತ್ತು ವಿತರಣೆ ಮಾಡ್ಬೇಕಂತೇಳಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಇದು ಈ ಒಂದು ದಿನಕ್ಕೋಸ್ಕರ ಈ ಹಕ್ಕುಪತ್ರ ಕೊಡಲಿಕ್ಕೋಸ್ಕರ ಶ್ರಮಿಸಿರುವ ಶ್ರಮಿಸಿರ್ತಕ್ಕಂಥ ನನ್ನ ಸ್ಟಾಫು, ರೆವಿನ್ಯೂ ಸ್ಟಾಫ್ಗಳು, ಹಾಗೆ ಈ ಹಿಂದೆ ಈ ಹಕ್ಕುಪತ್ರ ಕೊಡೋ ಒಂದು ಸ್ಟೇಜ್ ತನಕ ತಂದು ಇಲ್ಲಿಂದ ನನ್ನ ಪ್ರೀಡೆಸೆಸರ್ ಆದ ಸುಮಂತ್ ಸರ್ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ, ನನ್ನ staff, R R T staff, case worker, ಮತ್ತು ಇದಕ್ಕೆ ಮೂಲವಾಗಿ ನಮಗೆ ಸಪೋರ್ಟಾಗಿ ನಿಂತಂಥ ನನ್ನ ಆರ್ ಡಿ ಪಿ ಆರ್ ಸಿಬ್ಬಂದಿಯವರು ಮತ್ತು ಸರ್ವೆ ಅವರು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಇವತ್ತು ನೀವು ಏನು ಹಕ್ಕುಪತ್ರ ತಗೊಳಕ್ಕೆ ಬಂದಿದ್ದೀರಾ, ನಿಮಗೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತು ಈಗ ನಮ್ಮ ಶಾಸಕರು ಒಂದು ಎರಡು ಮಾತಾಡಿ ಇದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತಾರೆ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬದ ಒಂದು ಶುಭಾಶಯವನ್ನು ನಾನು ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಂತರ ಹಕ್ಕುಪತ್ರಗಳನ್ನು ಪಡೆದ ನಾಗರಿಕರು ಸರ್ಕಾರ ಹಾಗೂ ಶಾಸಕರ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿ ಸಂತಸವನ್ನ ವ್ಯಕ್ತಪಡಿಸಿದ್ರು.
ಹತ್ತು ವರ್ಷದಿಂದ ಇದ್ದು ನಮಗೆ ಒಳ್ಳೆ ಖುಷಿಯಾಗಿದೆ. ಇವತ್ತು ಹಕ್ಕುಪತ್ರ ಕೊಟ್ಟು ನಮಗೆ ಒಳ್ಳೆ ಖುಷಿ ತಂದರು.
ಇವತ್ತು ನಿಮ್ಮೂರಿಗೆ ಬಂದು
ನಮ್ಮೂರಿಗೆ ನಮ್ಮೂರಿಗೆ ನೆಟಕೆರೆಹಳ್ಳಿಗೆ ಬಂದು ನಮಗೆ ಕೊಟ್ಟಿದ್ದಾರೆ.
ಬೇರೆ
ಯಾವುದೇ ಖರ್ಚಿಲ್ವಲ್ಲ ಇದಕ್ಕೆ?
ಯಾವ ಖರ್ಚಿಲ್ಲದೆ ಬಹಳ ಖುಷಿ ಆಗುತ್ತೆ ನಮಗೆ.
ಬೇರೆ ಕಡೆ ಎಲ್ಲಾರು ಹೋಗಿದ್ರಾ ನೀವು ಇಲಾಖೆಗಳಿಗೆ ಕೇಳಕ್ಕೆಲ್ಲ? ಇಲಾಖೆಗಳಿಗೆ
ಇಲ್ಲ, ನಮ್ಮೂರಲ್ಲಿ ನಾವು ಇದು ಬಹಳ ಹಕ್ಕುಪತ್ರ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಒಂದು ಇದು ಅನುಕೂಲ ಆಗುತ್ತೆ.
ಇದೆಷ್ಟು ಇಂಪಾರ್ಟೆಂಟ್ ನಿಮಗೆ ಹತ್ರ?
ಲೋನು ಯಾವ ಲೋನ್ ಆದರೂ ತಗೊಳಕ್ಕೆ ಅನುಕೂಲ ಆಗುತ್ತೆ.
ಇಂಥ ಶಾಸಕರ ಬಗ್ಗೆ ಏನ್ ಹೇಳ್ತೀರಾ?
ಇಂಥ ಒಳ್ಳೆ ಶಾಸಕರು ಅಂತ ಮಾಡೋಣ.
ತುಂಬಾ ಖುಷಿ ಆಗ್ತಿದೆ ಇವತ್ತು.
ಓಕೆ, ಖುಷಿ ಖುಷಿ.
ಖುಷಿ ಖುಷಿ. ನಿಮ್ಮ ಹೆಸರು?
ಓಕೆ, ನಾನು ಧರ್ಮೇಶ್, ನೆಟಕೆರೆಹಳ್ಳಿ.
ಯಾವ
ಹೇಗಿರಲ್ಲ. Thank you.
Okay.
ಸುಮ್ಮನೆ ಕುಂತಿದ್ದು ನಾವು, ಮಾಡ್ಸಕ್ ಆಗಲ್ಲ ಅಂತಾನೆ ಇದ್ದು.
ಇವತ್ತು ನಿಮ್ಮೂರಿಗೆ
ಅದಕ್ಕೆ ಎರಡು ಲಕ್ಷ ಬೇಕಿತ್ತು ಮಾಡಿಸ್ಬೇಕು ಅಂದ್ರೆ ನಮಗೆ ಎರಡು ಲಕ್ಷ ಬೇಕಿತ್ತು, ಎರಡು ಲಕ್ಷ ಬೇಕಿತ್ತು.
ಎಷ್ಟು ಬೇಕಿತ್ತು? ಎರಡು ಲಕ್ಷ ಬೇಕಿತ್ತು ಮಾಡ್ಸಕ್ಕೆ.
ಹ್ಮ್ ತುಂಬಾ ಉಪಕಾರ ಇದೆ ನಮಗೆ.
ಕೇಳಿದ್ರ ಅಂದ್ರೆ ಇಲಾಖೆಯವರು ಎರಡು ಲಕ್ಷ ಬೇಕು ಅಂತ?
ಕೇಳಿದ್ರು ಕೇಳಿದ್ರು ಸೈಟ್ ಕೊಟ್ಟರೆ ಕೇಳಿದ್ರು, ಎರಡು ಲಕ್ಷ ಕೊಡ್ಬೇಕು, ಒಂದೊಂದು ಲಕ್ಷ ಕೊಡ್ಬೇಕು ಅಂತ ಹೇಳಿದ್ರು.
ಕೇಳಿದ್ರ?
ಯಾವುದೇ ಹಣ ಇಲ್ದಲೆ ನಿಮ್ಮೂರಿಗೆ ಬಂದು ಹಕ್ಕುಪತ್ರ ಕೊಟ್ಟಿದಾರಲ್ಲ, ಏನಂತೀರಾ?
ನಮಗೆ ತುಂಬಾ ಖುಷಿ, ತುಂಬಾ ಖುಷಿ ಆಗ್ತಾ ಇದೆ ನಮಗೆ, ಒಳ್ಳೇದಾಯ್ತು ನಮಗೆ. ತುಂಬಾ ಖುಷಿನೇ, ತುಂಬಾ ಖುಷಿನೇ ಆಗ್ತಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಕಮಲಾ ಅಂತ, ನೆಟೆಕೆರ್ನಳ್ಳಿ.
ಯಾವ ಊರು?
ಯಾರು
ಕೊಡ್ತಾ ಇರೋಂಥದ್ದು ಸಿದ್ದರಾಮಯ್ಯ ಅವರು ಇನ್ನು ಮುಂದೆ ಬೇಕು ನಮಗೆ.
ನಿಮ್ಗೆ ಇಲ್ಲಿ ಶಾಸಕ ತಮ್ಮಯ್ಯ ಅವರಲ್ಲ, ಅವ್ರು
ತಮ್ಮಯ್ಯವರು ಕೊಡ್ತಿದ್ದಾರೆ, ಅವರು ಬೇಕು ನಮಗೆ. ಇನ್ನು ಮುಂದೆ ಇದೇ ಇದೇ ತರಕ ಅವರು ಗೆಲ್ಬೇಕು.
ಗೆಲ್ಬೇಕು.
ಹ್ಮ್ ಗೆಲ್ಸ್ ಗೆಲ್ಲಬೇಕು, ಗೆಲ್ಲಿಸ್ತೀವಿ.
ನೆಕ್ಸ್ಟ್ ಟೈಮ್ ಗೆಲ್ಲಿಸ್ತೀರಾ? ಹ್ಮ್ ಏನೇನು ಅಭಿವೃದ್ಧಿ ಮಾಡಿದ್ದಾರೆ
ಅಭಿವೃದ್ಧಿ ಎಲ್ಲದೂ ಮಾಡಿದ್ದಾರೆ, ನಮ್ಗೆ ಯಾವುದು ತೊಂದರೆ ಕೊಟ್ಟಿಲ್ಲ.
ನೀರಿಗೆ?
ಮಕ್ಕಳಿಗೆ ಮಕ್ಕಳಿಗೆ ಎಜುಕೇಶನ್ ಆಗಲಿ ಅಥವಾ ಊರಿಗೆ ಒಂದು ಏನಾದ್ರು ಮಾಡೋದಾಗ್ಲಿ ಎಲ್ಲದನ್ನೂ ಅನುಕೂಲ ಮಾಡಿದ್ದಾರೆ. ಒಂದು ರೋಡು ಮತ್ತೊಂದು ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತಿದೆ ಇಂಥ ಶಾಸಕರು ಬಿಡಿಯಕ್ಕೆ.
ಹ್ಮ್ ಹ್ಮ್ ಸಂತ ಶಾಸಕರು ಕೊಡೋಕೆ ಮತ್ತೆ ಸಿಕ್ಕಬೇಕು ಅಷ್ಟೇ, ಮತ್ತೆ ಇಂಥ ಸಿಕ್ಕಬೇಕು ಅಷ್ಟೇ, ಒಳ್ಳೇದು.
ಜನಪ್ರಿಯ ಶಾಸಕ ನನ್ನ.
ಜನಪ್ರಿಯ ಒಳ್ಳೇದು, ಒಳ್ಳೇದು ಬಿಡಿ. ಜನಪ್ರಿಯ ಕಾರ್ಯಕ್ರಮಗಳೆಲ್ಲವನ್ನೂ ಭಾಗವಹಿಸ್ಬೇಕು.
Isiri Today, voice of democracy.